ನಮಸ್ಕಾರ ಗೆಳತಿಯರೇ, ಸಿರಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿನೇ ಯಾವ ರೀತಿಯಾಗಿ pizza ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಆಲ್ರೆಡಿ ಒಂದು ವಿಡಿಯೋದಲ್ಲಿ ಇದನ್ನು ಹಾಕಿ ತೋರಿಸ್ತೀನಿ, ರಾಖಿ ಹಬ್ಬದ ಸೆಲೆಬ್ರೇಷನ್ ವಿತ್ ಪಿಜ್ಜಾ ಪಾರ್ಟಿ ಅಂತ ಹೇಳಿ. ಇವತ್ತು ಬರೀ ಸಪ್ರೇಟಾಗಿ ಪಿಜ್ಜಾವನ್ನು ಡಿಟೇಲಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತು ನಾನು ತೋರ್ಸಾಕ್ತಿದ್ದು vegcorn pizza. ಇದನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ವೆಜ್ ಕಾರ್ನ್ ಪಿಜ್ಜಾಕ್ಕೆ ಬೇಕಾಗಿರುವಂತಹ ವೆಜಿಟೇಬಲ್ಸ್ಗಳನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ಮ, ಟೊಮೆಟೊ ಮತ್ತು ಈರುಳ್ಳಿ ಎಲ್ಲವನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಮತ್ತು ಟೊಮೆಟೊದಲ್ಲಿರುವಂತಹ ಬೀಜವನ್ನು ತೆಗೆದು ಕಟ್ ಮಾಡ್ಕೊರಿ. ಮತ್ತು ಈ ರೀತಿಯಾದಂತಹ ಬೇಸ್ ನಿಮಗೆ ಬೇಕ್ರಿ ಒಳಗೆ ಆರ್ಡ್ರ್ ಮಾಡಿದ್ರಿ ಅಂದ್ರೆ, ನಿಮಗೆ ಒನ್ ಡೇ ಮುಂಚೆ ಆರ್ಡ್ರ್ ಮಾಡಿದ್ರಿ ಅಂದ್ರೆ ಈ ರೀತಿ ಬೇಸ್ ರೆಡಿ ಮಾಡಿಕೊಡ್ತಾರೆ, pizza ಬೇಸ್ ಅಂಥೇಳಿ. ಏನು ನಿಮ್ಗೆ ಈ ರೀತಿ ಹೋಲ್ಸ್ ಕಾಣತ್ತಾವಲ್ಲ, ಅದು ಕೂಡ ನಾವು ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ರೆಡಿನೇ ಸಿಗ್ತೈತಿ. ಮೊದಲಿಗೆ pizza ಬೇಸ್ ತೊಗೊಂಡು ಈ ರೀತಿ pizza sauce ಅಂತ ಸಿಗ್ತೈತಿ, ಅದನ್ನು ತಗೊಂಡು ಈ ರೀತಿ ಅಪ್ಲೈ ಮಾಡ್ಕೋಬೇಕು. 1ರಿಂದ 2 ಸ್ಪೂನಷ್ಟು ಹಾಕ್ಕೊಂಡು, ಬೇಸ್ ದೊಡ್ಡದಿತ್ತು ಅಂದ್ರೆ ಒಂದು 2 ಸ್ಪೂನ್ ಬೇಕಾಗ್ತೈತಿ, ಸಣ್ಣ ಬೇಸ್ ಇದ್ದು ಅಂದ್ರೆ 1 ಟೇಬಲ್ ಸ್ಪೂನ್ ಆದ್ರೆ ಸಾಕು. ಇವು ಸೈಜಲ್ಲಿ ಸ್ವಲ್ಪ ದೊಡ್ಡ ಅದವು. ಒಟ್ಟಿಗೆ 4 pizza ಮಾಡಾಕತ್ತಿರೋದ್ರಿಂದ ನಾವು ಕಿಚನ್ ಕಟ್ಟಿಯನ್ನೇ ಕ್ಲೀನ್ ಮಾಡಿಕೊಂಡು ಈ ರೀತಿ ಕಿಚನ್ ಕಟ್ಟಿ ಮೇಲೆ ಇಟ್ಟು ಅಪ್ಲೈ ಮಾಡಾಕತ್ತೀವಿ. ತಾಟ್ನೊಳಗೆ ಇಟ್ಟು ಅಪ್ಲೈ ಮಾಡಿದ್ರೆ ಅಷ್ಟು ಕರೆಕ್ಟ್ ಆಗಂಗಿಲ್ಲ, ತಾಟಿನ ಹಂಚಿರ್ತೈತಲ್ಲ, ಅದಕ್ಕೋಸ್ಕರ ಈ ರೀತಿ ಕಟ್ಟಿ ಮೇಲೆ ಇಟ್ಟು ಅಪ್ಲೈ ಮಾಡಾಕತ್ತೀವಿ. ಮೊದಲಿಗೆ ಬೇಸ್ ಮೇಲೆ ಈ ರೀತಿ pizza sauce 1ರಿಂದ 2 ಟೀ ಸ್ಪೂನಷ್ಟು ಅಪ್ಲೈ ಮಾಡಬೇಕು. pizza sauce ಅಪ್ಲೈ ಮಾಡಿದ್ದಾದಮೇಲೆ ಪೆರಿ ಪೆರಿ ಮಸಾಲ ಹಾಕ್ಕೊಳ್ಳೋಣ. ಇದು ಕೂಡ ನೀವು ಮಾರ್ಕೆಟಲ್ಲಿ ತೊಗೋಬೋದು, ಪೆರಿ ಪೆರಿ ಮಸಾಲ ಅಂದ್ರೆ ಕೊಡ್ತಾರೆ. ಈ ರೀತಿ pizza sauce ಹಚ್ಚಿದಾದಮೇಲೆ ಪೆರಿ ಪೆರಿ ಮಸಾಲ ಹಾಕ್ಕೊಂಡು ನೆಕ್ಸ್ಟ್ ವೆಜಿಟೇಬಲ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿವಲ್ಲ, ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿವಲ್ಲ, ಅವೆಲ್ಲ ಕರೆಕ್ಟಾಗಿ ಹಾಕ್ಕೊಳ್ಳೋಣ. ಎಲ್ಲ ಕಡೆಗೂ ಕೂಡ ಸಮವಾಗಿ ಹಾಕೋತಾ ಹೋಗಬೇಕು. ನೋಡಿರಿ, ಈ ರೀತಿಯಾಗಿ ಮೊದಲಿಗೆ ಈರುಳ್ಳಿ ಹಾಕ್ಕೊಂಡೈತಿ, ಅದಾದಮೇಲೆ ಕ್ಯಾಪ್ಸಿಕಮ್ಮ.
ಅದಾದಮೇಲೆ ಟೊಮೆಟೊ ಮತ್ತು ಕಾರ್ನ್ ಹಾಕೊಳ್ಳೋಣ. ಹಾಗೆ ನನ್ನ ಚಾನಲ್ದೊಳಗೆ ಅವಲಕ್ಕಿ ಚೋಡ ರೆಸಿಪಿಯನ್ನು ಕೂಡ ಹಾಕೀನಿ. ಹಾಗೆ ಚಾಟ್ಸ್ ಒಳಗೆ ಈ pizza ಹ್ಯಾಂಗೆ ಮಾಡೀವಲ್ಲ ಹಾಗೆ ಮನೆಯೊಳಗೆ ನಾವು ಪಾಪಡ್, ಮಸಾಲ ಪಾಪಡ್ ಮಾಡೀನಿ, ಮಂಡಕ್ಕಿ ಬೇಳೆ ಕೂಡ ಮಾಡೀನಿ ವಿಡಿಯೋವನ್ನು. ಅದೇ ರೀತಿಯಾಗಿ ಹುಬ್ಳಿ ಧಾರವಾಡ ಸ್ಪೆಷಲ್ ಗಿರ್ಮಿಟ್ಟ ವಿಡಿಯೋವನ್ನು ಕೂಡ ಹಾಕೀನಿ, ಮಿರ್ಚಿ ಬಜ್ಜಿ ರೆಸಿಪಿಯನ್ನು ಕೂಡ ಹಾಕೀನಿ. ಇವೆಲ್ಲ ವಿಡಿಯೋಸ್ಗಳನ್ನು ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗೆ ಒಂದೇ ಪ್ಲೇಲಿಸ್ಟ್ನಾಗ ಈ ಚಾಟ್ಸ್ ಐಟಮ್ಸ್ಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ಹಾಕಿ ವಿಡಿಯೋ ಎಂಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಎಲ್ಲ ವಿಡಿಯೋಸ್ಗಳನ್ನು, ಚಾಟ್ಸ್ ವಿಡಿಯೋಸ್ಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ನೋಡ್ಬೋದು. ನೋಡಿರಿ, ಈ ರೀತಿಯಾಗಿ ವೆಜಿಟೇಬಲ್ಸ್ಗಳನ್ನೆಲ್ಲ ಹಾಕೊಂಡಾದ್ಮೇಲೆ ಕಾರ್ನ್ ಹಾಕೊಳಕ್ತೈತಿ. ಇದು vegcorn pizza ಐತಿ. ಇದೇ ರೀತಿಯಾಗಿ ಬೇರೆ ಬೇರೆ pizza ಐಟಮ್ಸ್ಗಳನ್ನು ನಾನು ಟೈಮ್ ಸಿಕ್ಕಾಗ ಮಾಡಿ ತೋರಿಸ್ತೀನಿ. ಹಾಗೆ ನಮ್ಮ ಶಾಪಲ್ಲಿ ಮಾಡ್ತೀವಿ ಇದನ್ನು. ನಮ್ಮದು ಆ್ಯಕ್ಚುಲಿ ಶಾಪ ಫಾಸ್ಟ್ ಫುಡ್ಡಿಂದ ಐತಿ. ಅಲ್ಲಿ ಎಲ್ಲ ರೀತಿಯಾದಂತಹ ಫಾಸ್ಟ್ ಫುಡ್ ಐಟಮ್ಸ್ಗಳನ್ನು ನೀವು ಟೇಸ್ಟ್ ಮಾಡ್ಬೋದು. pizza, ಬರ್ಗರ್, ಸ್ಯಾಂಡ್ವಿಚ್ ಮತ್ತು ಗೋಬಿ ಮಂಚೂರಿ, ಗೋಬಿ 65 ಈ ರೀತಿಯಾದಂತಹ ಫಾಸ್ಟ್ ಫುಡ್ಗಳನ್ನು ನೀವು ಟೇಸ್ಟ್ ಮಾಡ್ಬೋದು. ವೆಜಿಟೇಬಲ್ಸ್ಗಳನ್ನೆಲ್ಲ ಹಾಕಿದಾದ್ಮೇಲೆ ಈಗ ಹಾಕಕತ್ತಿದ್ದು ಲಿಕ್ವಿಡ್ ಚೀಸ್. ಇದು ಕೂಡ ಪ್ಯಾಕೆಟೇ ಸಿಗ್ತೈತಿ. ದೊಡ್ಡ ಪ್ಯಾಕೆಟ್ ತಂದ್ವಿ ಅಂದ್ರೆ ನಿಮಗೆ ಮನ್ಯಾಗ ಎಷ್ಟೋ ದಿವಸ ಆಗ್ತೈತಿ. ಹಾಗೆ ಇದು ತಂದೂರಿ ಸಾಸ್ ಅಂಥೇಳಿ ಇದನ್ನು ಕೂಡ ಒಂದು ಪ್ಯಾಕೆಟೇ ನೀವು ಖರೀದಿಸ್ಬೋದು. ಆದರೆ ಜಾಸ್ತಿ ಯೂಸ್ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. 15 ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಯೂಸ್ ಮಾಡಿದ್ರೆ ನಡೀತೈತಿ, ಆದರೆ ಜಾಸ್ತಿ ಯೂಸ್ ಮಾಡಬಾರ್ದು. ನೆಕ್ಸ್ಟ್ ಈಗ ಹಾಕಕತ್ತಿದ್ದು ಮೊಜರೆಲಾ ಚೀಸ್ ಅಂಥೇಳಿ. ಬರೀ ಮೊಜರೆಲಾ ಚೀಸ್ ಯೂಸ್ ಮಾಡಿನೂ ಕೂಡ pizza ತಯಾರಿಸ್ತಾರೆ ನಮ್ಮ ಶಾಪ್ನಾಗ. ಲಾಸ್ಟಲ್ಲಿ ಈ ಮೊಜರೆಲಾ ಚೀಸ್ ಹಾಕಿದ್ರೆ ಕಂಪ್ಲೀಟ್ ಆಯಿತು. ಇದನ್ನು ಈಗ ನಾವು ಹೀಟ್ ಮಾಡ್ಕೋಬೇಕು. ಹೀಟ್ ಮಾಡ್ಕೊಳಕ್ಕೆ ನಾವು ಶಾಪಿಂದನೇ ತಂದಿರುವಂತಹ ಹೀಟ್ ಮಷಿನ್ ಐತಿ. ಮೈಕ್ರೋವೇವ್ ಇತ್ತಂದ್ರೆ ಇನ್ನೂ ಒಳ್ಳೆಯದು. ಒಂದು 10 ನಿಮಿಷದಲ್ಲಿ pizza ರೆಡಿ ಆಗಿಬಿಡ್ತೈತಿ. ಇಲ್ಲ ಅಂದ್ರೆ ನೀವು ಒಂದು ಬುಟ್ಟಿ ಒಳಗೆ ಉಪ್ಪು ಹಾಕಿ, ಆಲ್ರೆಡಿ ಗೊತ್ತಿರ್ತದ ಪಿಜ್ಜಾನ ಯಾವ ರೀತಿ ಮಾಡಬೇಕು ಅಂಥೇಳಿ. ಇದು ಬೇಸ್ ತುಂಬಾ ಸಾಫ್ಟ್ ಆಗಿರೋದ್ರಿಂದ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಹೊರಗಡೆ pizza ಸೆಂಟ್ರಲ್ಲಿ ಸಿಗುವಂತಹ ಬೇಸ್ ಯಾವ ರೀತಿ ಇರ್ತದೆ ಅಂದ್ರೆ pizza ಬೇಸ್ ತುಂಬಾ ದಪ್ಪ, ಭಾಳ ರಫ್ ಇರ್ತೈತಿ. ಇದು ತುಂಬಾ ಸ್ಮೂತಾಗಿರ್ತೈತಿ, ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ. ಈ vegcorn ಪಿಜ್ಜಾಕ್ಕೆ ಬೇಕಾಗಿರುವಂಥದ್ದು ಬೇಕ್ರಿ ಒಳಗೆ ನೀವು ಒನ್ ಡೇ ಅಡ್ವಾನ್ಸ್ ನೀವು ಆರ್ಡ್ರ್ ಕೊಟ್ರಿ ಅಂತಂದ್ರೆ ಈ ರೀತಿ ಬೇಸ್ ರೆಡಿ ಮಾಡಿಕೊಡ್ತಾರೆ. ಜಸ್ಟ್ ನೀವು ವೆಜಿಟೇಬಲ್ಸ ಮತ್ತು ಈ ರೀತಿ ಚೀಸ್ ಹಾಕಿ ರೆಡಿ ಮಾಡ್ಕೋಬೋದು.
ತಂದೂರಿ ಸಾಸ್ ಮತ್ತು ಪೆರಿ ಪೆರಿ ಮಸಾಲ ಇವೆಲ್ಲ ಒಂದು ಸರ್ತಿ ತಂದ್ರೆ ಎಷ್ಟೋ ಸರ್ತಿಗೆ ಆಗ್ತಾವು. ಈಗ pizza ಪೂರ್ತಿಯಾಗಿ ರೆಡಿ ಆಗೈತಿ. ಭಾರಿ ಟೇಸ್ಟ್ ಆಗಿತ್ತು. ಎಲ್ಲದಕ್ಕಿಂತಲೂ ಎಲ್ಲ pizza ಐಟಮ್ಸ್ಗಳಿಗಿಂತಲೂ ಈ vegcorn pizza ತುಂಬಾ ಟೇಸ್ಟಿ ಇರ್ತೈತಿ. ಲಾಸ್ಟ್ ತಿನ್ಬೇಕಾದ್ರೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ ಮತ್ತು ಸಾಸ್ ಹಾಕೊಂಡು ಅಂದ್ರೆ ಇನ್ನೂ ಟೇಸ್ಟಿಯಾಗಿರ್ತೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಹಾಗೆ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.